ಹರೇ ಶ್ರೀನಿವಾಸ, Anisike ಚಾನೆಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಸಪೋರ್ಟ್ ಮಾಡ್ತೀರಾ ಅಲ್ವಾ?
ನಾನು ನಿಮಗೆಲ್ಲ ಒಂದು ಇಂಪಾರ್ಟೆಂಟ್ ವಿಷಯನ ತಿಳಿಸ್ಬೇಕು ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಅದೇನು ಅಂತಂದರೆ, ನನಗೆ ತುಂಬ ಬೇಕಾದವ್ರ ಮನೇಲಿ ಕಳ್ಳತನ ಅನ್ನೋದಾಯಿತು. ಯಾಕಾಯಿತು, ಹೇಗಾಯಿತು, ಈ ಥರ ಒಂದು ಪರಿಸ್ಥಿತಿ ಬೇರೆಯವ್ರಿಗೆ ಆಗಬಾರ್ದು ಅನ್ನೋ ಉದ್ದೇಶದಿಂದನೇ ನಾನು ನಿಮ್ಮನ್ನು ಎಚ್ಚರಿಸೋಣ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ನಾನು ನಿಮಗೆಲ್ಲ. ನಂಗೆ ತುಂಬ ಬೇಕಾದವ್ರ ಮನೆ ಅಂತ ಹೇಳಿದ್ನಲ್ಲ, ಅವರೆಲ್ಲ ಉಡುಪಿಗೆ ಹೋಗಿದ್ದರು. ಎರಡು ಮೂರು ದಿನ ಅಲ್ಲೇ ಸ್ಟೇ ಆಗಿದ್ದರು. ತುಂಬ ಸುತ್ತಮುತ್ತ ಎಲ್ಲ ಗುಡಿಗಳಿದೆ, ನೋಡ್ಕೊಂಬರೋಣ ಅಂತ ಹೇಳಿ ಆಮೇಲೆ ಬಂದಿದ್ದಾರೆ. ಬರ್ತಿದ್ದಾಗೆ ಶಾಕ್ ಆಗಿದೆ. ಏನು ಅಂತಂದರೆ ಚಲ್ಲಾಪಿಲ್ಲಿ ಆಗಿದೆ ಮನೆಯೆಲ್ಲ. ಏನಾದರೂ ಒಡವೆಗಳು ಕಳ್ಳತನ ಆಗಿದೆಯಾ ನೋಡೋಣ ಅಂತ ಹೋಗಿದ್ದರೆ, ಅವ್ರು ಏನೇನು ಮನೇಲಿ ಇಟ್ಟಿದ್ರಲ್ಲ ವ್ಯಾಲ್ಯೂಯಬಲ್ ಥಿಂಗ್ಸ್, ಬೆಳ್ಳಿ, ಬಂಗಾರ, ಸ್ವಲ್ಪ ಕ್ಯಾಶ್ ಇತ್ತಂತೆ, ಎಲ್ಲನೂ ತೊಗೊಂಡು ಹೋಗಿದ್ದಾನೆ ಅವನು. ಸರಿ, ಕಂಪ್ಲೇಂಟು ಕೊಟ್ಟರು ಅವರು. ಕೊಟ್ಟ ಮೇಲೆ ಪೊಲೀಸೆಲ್ಲ ಎನ್ಕ್ವೈರಿ ಮಾಡಿ ಆದಷ್ಟು ಬೇಗ ಯಾರು ಕಳ್ಳತನ ಮಾಡಿದ್ದಾರೆ ಎಲ್ಲ ತಿಳಿಸ್ತೀವಿ ಅಂಥೇಳಿ ಹೇಳಿದ್ರು. ಆಮೇಲೆ ಅವ್ರ ಮಗಳ ಹತ್ರ ಏನು ಎಲ್ಲ ಕೇಳಿದ್ರು, ಏನಮ್ಮ ನಿನ್ನ ಫ್ರೆಂಡ್ಸ್ ಯಾರಾದರೂ ಇದ್ದಾರಾ, ಮನೆಗೆ ಬರ್ತಾರಾ, ಏನು ಎತ್ತ ಎಲ್ಲ ತಿಳ್ಕೊಳ್ತಿದ್ದಾಗ ಅವಳೊಬ್ಳು ಯೂಟ್ಯೂಬರ್ ಅಂತ ಅರ್ಥ ಆಗಿದೆ ಪೊಲೀಸ್ನವ್ರಿಗೆ. ಸರಿ, ಯೂಟ್ಯೂಬರ್ ಅಂತ ಗೊತ್ತಾದಮೇಲೆ ನಿಮಗೆ ಗೊತ್ತಿದೆ, ಪ್ರತಿಯೊಂದು ಇನ್ಫಾರ್ಮೇಷನ್ನು ಶೇರ್ ಮಾಡ್ಕೊಳ್ತಿರ್ತಾರೆ. ಇವರು ಅಂತಲ್ಲ, ತುಂಬ ಜನ ಶೇರ್ ಮಾಡ್ಕೊಳ್ತಾರೆ ಎಲ್ಲ ವಿಷಯಗಳನ್ನು. ಒಡವೆದು ಅಂತಲ್ಲ, ಅವ್ರಿಗೇನು ದುಃಖ ಆಗಿದೆ ಪ್ರತಿಯೊಂದು ಅಂದರೆ ಪ್ರತಿಯೊಂದು ಪಿನ್ ಟು ಪಿನ್ ಎಲ್ಲ ವಿಷಯನೂ ಶೇರ್ ಮಾಡ್ಕೊಳ್ತಾರೆ social mediaನಲ್ಲಿ. ಅದು ತಿಳ್ಕೊಂಡು ಪೊಲೀಸ್ನವ್ರು ಬೈದ್ರಂತ ಆ ಹುಡುಗಿಗೆ, ಅಲ್ಲಮ್ಮ ನೀವು ಊರಿಗೆ ಹೋಗೋ ಮುಂಚೆನೇ ಈ ಇನ್ಫಾರ್ಮೇಷನ್ನ social mediaನಲ್ಲಿ ಹಾಕುವಂಥ ಅವಶ್ಯಕತೆ ಏನಿತ್ತು ನಿನಗೆ, ತಪ್ಪಾಗತ್ತಮ್ಮ, ಇದರಿಂದನೇ ನೋಡು ಕಳ್ಳಂಗೆ ಅರ್ಥ ಆಗಿದೆ ನೀವು ಇಂಥ ದಿನ ಇರಲ್ಲ ಅನ್ನೋದು, ಬಂದು ಕಳ್ತನ ಮಾಡ್ಕೊಂಡು ಹೋಗಿದ್ದಾನೆ, ಹಾಗೆಲ್ಲ ಮಾಡಬಾರ್ದು, ಇನ್ಮೇಲಾದರೂ ಹುಷಾರಾಗಿರಿ, ಎಲ್ಲಾದರೂ ಹೋಗಬೇಕು ಅಂತಂದಾಗ ಮುಂಚೆ ಎರಡು ದಿನ ಮುಂಚೆ ತಿಳಿಸೋದು ಆ ಥರ ಎಲ್ಲ ಮಾಡಬೇಡ್ರಿ, ನೀವೆಲ್ಲಾದರೂ ಊರಿಗೆ ಹೋಗ್ರಿ, ಆದರೆ ಬಂದ ಮೇಲೆ ಆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಮುಂಚೆ ಹಾಕಬಾರ್ದು ಆ ಥರ ಎಲ್ಲ social mediaನಲ್ಲಿ ಅಂತ ಹೇಳಿ ಪೊಲೀಸ್ನವರು ಬೈದು ಬುದ್ಧಿ ಹೇಳಿದ್ರಂತ ಆ ಹುಡುಗಿಗೆ. ಅವ್ರ ಅಪ್ಪ ಅಮ್ಮಂಗೂ ಹೇಳಿದ್ರಂತೆ, ಅಲ್ಲಮ್ಮ ನೀವು ದೊಡ್ಡವರಾಗಿದ್ದೀರ, ನಿಮ್ಮ ಮಗಳಿಗೆ ನೀವೇ ಹೇಳಬೇಕು, ನೀವೇನು ಹೇಳಲಿಲ್ಲ ಅಂದರೆ ಹೇಗೆ, ಇನ್ಮೇಲಾದರೂ ಹುಷಾರಾಗಿರಿ ಅಂಥೇಳಿ ತಂದೆ ತಾಯಿಗೆ ಹೇಳಿ ಅವ್ರ ಮಗಳಿಗೂ ಹೇಳಿದ್ರಂತೆ ಈ ವಿಷಯನ. ಆ ಹುಡುಗಿ ಹೇಳದ್ಲಂತೆ, ಇನ್ಮೇಲೆ ಈ ಥರ ಎಲ್ಲ ಮಾಡಲ್ಲ, ನಾನು ಆ ಊರಿಂದ ಹೋಗಿ ಬಂದಮೇಲೆ ಆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ತೀನಿ, ಇನ್ಮೇಲೆ ಮುಂಚೆ ಹಾಕಲ್ಲ ಇಂಥ ವೀಡಿಯೋಗಳನ್ನ, ಇನ್ಫಾರ್ಮೇಷನ್ನು ಏನೂ ಕೊಡಲ್ಲ, ಹೋಗೋಕ್ಕಿಂತ ಮುಂಚೆ ಯಾವುದೇ ಊರಿಗೆ ಹೋಗಬೇಕಾದ್ರೂ ಹೇಳಲ್ಲ ಅಂತ ಹೇಳಿ ಹೇಳದ್ಲಂತ ಆ ಹುಡುಗಿ. ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ನಮ್ಮಲ್ಲಿ ಇನ್ ನಾವು ಇಂಥ ದೊಡ್ಡ ಮನೆ ಕಟ್ಟಿದ್ದೀವಿ ಅಂಥೇಳಿ ಹೋಮ್ ಟೂರ್ ಮಾಡೋದಾಗಲಿ, ನಾವಿಷ್ಟು ಒಡವೆಗಳು ಕೊಂಡ್ಕೊಂಡಿದ್ದೀವಿ ಅಂಥೇಳಿ ತೋರಿಸೋದಾಗಲಿ ಮಾಡೋದ್ರಿಂದ ಬೇರೆಯವ್ರಿಗೇನು ಯೂಸ್ ಇದೆ ಅಲ್ವಾ? ತಪ್ಪಾಗತ್ತೆ. ಎಷ್ಟೋ ಜನ ಗುಡಿಸ್ಲಲ್ಲಿರ್ತಾರೆ, ಅವ್ರ ಹತ್ರ ಏನಾದರೂ ಮೊಬೈಲ್ ಇದ್ದು ಅವರೇನಾದರೂ ಈ ಥರ ವೀಡಿಯೋಗಳು ನೋಡಿದಾಗ ಎಷ್ಟು ಬೇಜಾರಾಗತ್ತೆ ನೀವೇ ಹೇಳಿ. ನಮಗೂ ಈ ಥರ ಒಂದು ಮನೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂಥೇಳಿ ಅವ್ರಿಗೆ ಅನ್ಸಲ್ವಾ? ಎಷ್ಟು ಬೇಜಾರಾಗತ್ತೆ. ಎಷ್ಟು ಜನಕ್ಕೆ ನೀವು ಬೇಜಾರು ಮಾಡ್ತಿದ್ದೀರ ಈ ಥರ ಒಂದು ವೀಡಿಯೋನ ಶೇರ್ ಮಾಡೋದ್ರಿಂದ, ಅಪ್ಲೋಡ್ ಮಾಡೋದ್ರಿಂದ. ದಯವಿಟ್ಟು ಹಾಗೆ ಮಾಡಬೇಡ್ರಿ. ನಿಮ್ಗೇನಿರುತ್ತೋ ಭಗವಂತ ಕೊಟ್ಟಿರ್ತಾನೆ, ನೀವು ಅನುಭವಿಸ್ತಿರ್ತೀರ. ಅದನ್ನು ನಾಲ್ಕು ಜನಕ್ಕೆ ತೋರಿಸುವಂಥ ಅವಶ್ಯಕತೆ ಏನಿದೆ ಒಂದು. ಮತ್ತು ಒಡವೆಗಳು ಅಷ್ಟೇ, ಪ್ರತಿಯೊಂದು ಎಷ್ಟು ಗ್ರಾಮ್ ಇದೆ, ಎಷ್ಟು ದುಡ್ಡು ಕೊಟ್ವಿ, ಈ ಥರದನ್ನು ಕೂಡ ಹೇಳ್ಕೊಳ್ತಿದ್ದೀರ. ಮತ್ತು ಎಲ್ಲಿ ಸೀರೆ ತೊಗೊಂಡೆ, ಎಷ್ಟು ಸೀರೆ ತೊಗೊಂಡೆ, ಇದೆಲ್ಲ ತೋರಿಸೋ ಅವಶ್ಯಕತೆ ಏನಿದೆ? ಇತ್ತೀಚೆಗಂತೂ ಈ ವಸ್ತುಗಳು ಬಿಡಿ, ಅವ್ರಿಗೇನು ದುಃಖ ಆಗಿದೆ, ಸಂತೋಷ ಆಗಿದೆ, ಎಲ್ಲ ವಿಷಯನೂ ಶೇರ್ ಮಾಡ್ಕೊಳ್ಳೋದಾ? ಶೇರ್ ಮಾಡ್ಕೊಳ್ತೀರ, ಅಳ್ತೀರ, ದುಃಖ ಪಡ್ತೀರ. ದುಃಖ ಪಟ್ಟ ಮೇಲೆ ಯಾರಾದರೂ ಒಬ್ಬರು ನೆಗೆಟಿವ್ ಕಮೆಂಟ್ ಮಾಡಿದ್ರೆ ಕೆಟ್ಟ ಕೊಳ್ಕ ಮಾತಲ್ಲಿ ಬೈತೀರ. ಯಾಕೆ ಬೇಕಿದೆಲ್ಲ? ಕಂಟೆಂಟ್ ಹಾಗಿರುತ್ತೆ, ಹಾಗಾಗಿ ನೆಗೆಟಿವ್ ಕಮೆಂಟ್ ಮಾಡ್ತಾರೆ. ಅದನ್ನು ನೀವೇ ತಂದ್ಕೊಳ್ತೀರ ಆ ಥರ ಒಂದು ಪರಿಸ್ಥಿತಿನ. ಹಾಗಾಗಿ ಒಂದು ವೀಡಿಯೋ ಮಾಡ್ತಿದ್ದೀವಿ ಅಂತಂದರೆ ನಾಲ್ಕು ಜನಕ್ಕೆ ಯೂಸ್ ಆಗತ್ತಾ ಅನ್ನೋದು ಯೋಚನೆ ಮಾಡಿ ಹಾಕ್ರಿ ವೀಡಿಯೋಗಳನ್ನ. ಅದನ್ನು ಬಿಟ್ಟು ವ್ಯೂಸ್ಗೋಸ್ಕರ, ಸಬ್ಸ್ಕ್ರೈಬರ್ಸ್ಗೋಸ್ಕರ ವೀಡಿಯೋ ಅಂತ ಮಾಡೋದಲ್ಲ. ಅರ್ಥ ಮಾಡ್ಕೊಳ್ಳಿ, ನಾಳೆ ನಿಮಗೆ ಅದು ಬಾಧಕ ಆಗಬಾರ್ದು. ಅದಕ್ಕೆ ಹೇಳ್ತಿದ್ದೀನಿ. ಇದರಿಂದ ನಿಮಗೇನಾದರೂ ಬೇಜಾರಾದರೆ ದಯವಿಟ್ಟು ಕ್ಷಮಿಸ್ಬಿಡಿ. ನನಗೆ ಬೇಕಾಗಿರೋವಂಥವ್ರ ಮನೇಲಿ ಎಂಥ ಪರಿಸ್ಥಿತಿ ಬಂತು, ಆ ವಸ್ತುಗಳೇನೋ ಸಿಕ್ತು, ಇನ್ ಕೇಸ್ ಸಿಗಲಿಲ್ಲ ಅಂತಂದಿದ್ದಿದ್ರೆ ಏನಾಗ್ತಿತ್ತು? ಆ ಥರ ಒಂದು ಪರಿಸ್ಥಿತಿ ನಿಮಗೆ ಬರಬಾರ್ದು, ನೀವು ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋನ ಇಲ್ಲಿ ನಿಮಗೆಲ್ಲ ಈ ವಿಷಯಗಳನ್ನ ಶೇರ್ ಮಾಡಿದ್ದೀನಿ. ಇನ್ನಾದರೂ ಹುಷಾರಾಗಿರಿ. ಯಾವತ್ತೇ ಆಗಲಿ ನಮ್ಮ ಹತ್ರ ಇರೋ ವಸ್ತುನ ನಾವು ಹಾಕ್ಕೊಂಡು ಆನಂದ ಪಡಬೇಕೇ ಹೊರತಾಗಿ ಇಲ್ಲದೇ ಇರೋರಿಗೆ ತೋರಿಸಿ ಅವರನ್ನ ದುಃಖ ಪಡಿಸೋದ್ರಿಂದ ಪಾಪನೇ ಬರುತ್ತೆ. ಅರ್ಥ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ ಅಷ್ಟೇ, ಹುಷಾರಾಗಿರಿ ಅಷ್ಟೇ.